ವಿಶ್ವಕ್ಕೆ ನೀಡಿರೋದು. ಭಾರತ ಸೇನಾಪಡೆ ಏನಿದೆ ಭಾಳ ಪ್ರಬಲವಾಗಿದೆ. ನಮ್ಮ ಗಡಿಯ ರಕ್ಷಣೆ ಇರ್ಬೋದು, ಭಾರತದ ರಕ್ಷಣೆ ಇರ್ಬೋದು, ಮತ್ತು ಇಂಥ ಭಯೋತ್ಪಾದಕರು ಏನಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಒಂದು ದಿಟ್ಟ ಉತ್ತರವನ್ನು ಯಾವತ್ತೂ ಕೊಡಲಿಕ್ಕೆ ಸಿದ್ಧ ಇದ್ದೀವಿ. ಮತ್ತು ನಾವು ಕೂಡ ಯಾವುದೇ ಕಾರಣಕ್ಕೂ ಬೇರೆ ಸೇನೆಗಳಿರ್ಬೋದು, ಬೇರೆ ಅಮಾಯಕರು ಇರ್ಬೋದು, ಇನ್ನೋಸೆಂಟ್ ಸಿವಿಲಿಯನ್ಸ್ ಇರ್ಬೋದು, ಅವ್ರ ಮೇಲೆ ದಾಳಿ ಮಾಡೋದಿಲ್ಲ. ನಮ್ಮ ಬರೀ ಭಯೋತ್ಪಾದಕರ ಮೇಲೆ ನಾವು ದಾಳಿ ಮಾಡುವಂಥದ್ದು ನಮ್ಮ ಗುರಿ. ನೀವು ಉದ್ವಿಗ್ನತೆಯನ್ನು ಹೆಚ್ಚಿಸುವ ಕಾರಣಕ್ಕಾಗಿ ನಾವು ಅದಕ್ಕೆ ಸೂಕ್ತ ಉತ್ತರವನ್ನು ಕೊಡ್ತೀವಿ. ಈ ಸಂದರ್ಭದಲ್ಲಿ ನಾವು ಸಮರ್ಥ ಯೋಜನೆ ದಾಳಿಗಾಗಿ ನಾವು ಸೇನೆ ಪ್ರಧಾನಿಯವರಿಗೆ ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸುತ್ತೇವೆ. ಪಾಕಿಸ್ತಾನ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅವ್ರ GDP, ಅವರ ರಿಸರ್ವಲ್ಲಿ ಏನು ಇರೋದೇ ದುಡ್ಡು, ಅದರಲ್ಲಿ ಸುಮಾರು ಏನು 16 ಬಿಲಿಯನ್ ಇದೆ. ಅದು 7 ಅಥವಾ 8 ಬಿಲಿಯನ್ ಸೌದಿ ಜಾಯಿಂಟ್ ಫಂಡು, ಅದೇನು ಮುಟ್ಟಕ್ಕೆ ಆಗಲ್ಲ. ಬಾಕಿ ಇರೋದು ಏನು ಅವ್ರು ಬಳಸುವಂಥದ್ದು ಒಂದು 7-8 ಬಿಲಿಯನ್ ಇರೋದು, ಅದು ಭಾರತ ದಿನನಿತ್ಯ ಅದನ್ನೇ ಉತ್ಪಾದಿಸುತ್ತದೆ. ನಮ್ಮ GDP weekly turn over ಒಂದು ಒಳ್ಳೆ ಕಾರ್ಪೊರೇಟಲ್ಲೇ ಅದು ಕ್ವಾರ್ಟರ್ಲಿ ಟರ್ನ್ ಓವರ್ ಆಗುತ್ತೆ ಭಾರತದ ಒಳ್ಳೆ ಒಂದು ಕಾರ್ಪೊರೇಟಲ್ಲಿ. ಸೊ ಇಂಥ ಒಂದು ವೀಕ್ಷಕರ ಒಂದು ದೇಶದಲ್ಲಿ ನಾವು ಏನು ಅವರ ಸಲಹೆ ಅಥವಾ ಅವರು ಕೊಡ್ತಾ ಇರ್ತಕ್ಕಂಥ ಸಂದೇಶ ಕೇಳೋ ಅವಶ್ಯಕತೆ ಇಲ್ವಾ? ಮತ್ತು ಅವರು ಏನು IMF ಮುಂದೆ ಇನ್ನೂ ನಿಂತಿದ್ದಾರೆ ಇನ್ನು ಈ ಲೋನ್ ತಗೊಳ್ಳೋದಕ್ಕೆ, ಅದಕ್ಕೂ ಕೂಡ ನೀವು ಕಾಣ್ತಾ ಇದ್ದೀರ ಪದೇ ಪದೇ ಅವರ ಇಕಾನಮಿ ಯಾವ ರೀತಿ ವಿಫಲ ಆಗ್ತಾ ಇದೆ, ಅವರ ಸರ್ಕಾರವು ಸಹ ಯಾವುದೇ ಕಾರಣಕ್ಕೂ ಸರಿಯಾದ ಒಂದು ಕೆಲಸ ಮಾಡ್ತಾ ಇಲ್ಲ. ಇಷ್ಟು ಹೇಳ್ತಾ ನಮ್ಮ ಭಾರತದ ಸಶಸ್ತ್ರ ಸೇನಾಪಡೆಗೆ ಮತ್ತೊಮ್ಮೆ ನಮ್ಮ ಗೌರವ, ಬೆಂಬಲ ಮತ್ತು ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ನಮ್ಮ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಗೌರವ ಮತ್ತು ಬೆಂಬಲ ನೀಡೋದಕ್ಕೆ ಮತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಯೊಬ್ಬರು ನಾಗರಿಕರು, ನಾವೆಲ್ಲರೂ ಭಾರತೀಯರಾಗಿ ಈ ತಿರಂಗ ಯಾತ್ರೆಯನ್ನು ಏರ್ಪಡಿಸಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಈ ತಿರಂಗ ಯಾತ್ರೆಯನ್ನು ನಡೆಯಲಿದೆ. ನಮ್ಮ ಮೈಸೂರಲ್ಲೂ ಸಹ 16ನೇ ತಾರೀಕಕ್ಕೆ ಬೆಳಗ್ಗೆ 10 ಗಂಟೆಗೆ ನಡೀತಿದೆ. ಇದು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಡೀತಾ ಇಲ್ಲ. ನಾವೆಲ್ಲರೂ ಭಾರತೀಯರಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಾಧ್ಯಮದ ಪ್ರತಿನಿಧಿನೂ ಕೂಡ ಇದಕ್ಕೆ ತಮ್ಮ ಕವರೇಜ್ ಮೂಲಕ ಮತ್ತು ತಾವು ಬಂದು ಭಾಗವಹಿಸುವ ಮೂಲಕ ನಮ್ಮ ಭಾರತದ ಒಂದು ಸೇನಾಪಡೆಗೆ ಗೌರವ ಕೊಡುವಂಥ ಕೆಲಸವನ್ನು ನೀವು ಕೂಡ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಸಂಘ ಸಂಸ್ಥೆಗಳು ಎಲ್ಲರನ್ನೂ ಕೂಡ ಇದರಲ್ಲಿ ಭಾಗವಹಿಸುವಂಥದ್ದು ನಾವು ಅವ್ರಿಗೆ ಆಹ್ವಾನವನ್ನು ನೀಡ್ತೀವಿ. ಮುಖ್ಯವಾದಂಥ ನಾಗರಿಕರು, ಮುಖ್ಯವಾದಂಥ ಮಠಗಳು, ಮಠಾಧೀಶರುಗಳು ಇರ್ಬೋದು, ಎಲ್ಲ ಧರ್ಮದ ಗುರುಗಳಿರ್ಬೋದು, ಎಲ್ಲರನ್ನೂ ಕೂಡ ಆಹ್ವಾನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲರೂ ಬಂದು, ಮೈಸೂರಿನ ನಾಗರಿಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಇದು ತಿರಂಗ ಯಾತ್ರೆ, ಗುರಿ ಒಂದೇನೆ, ನಮ್ಮ ಸಶಸ್ತ್ರ ಸೇನಾಪಡೆಗೆ, ಭಾರತ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೆ. ನಮ್ಮ ಸೇನಾಪಡೆ ಏನು ತ್ಯಾಗ ಮಾಡಿದ್ದಾರೆ, ನಮ್ಮ ಗಡಿಯ ರಕ್ಷಣೆ ಇರ್ಬೋದು, ಭಾರತದ ರಕ್ಷಣೆ ಇರ್ಬೋದು, ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ದೃಷ್ಟಿಯಲ್ಲಿ ಈ ತಿರಂಗ ಯಾತ್ರೆಯನ್ನು ನಾವು ಏರ್ಪಡಿಸಿದ್ದೀವಿ. ಎಲ್ಲರೂ ಬಂದು ಭಾಗವಹಿಸಬೇಕಾಗಿ ನಾವು ಮತ್ತೊಮ್ಮೆ ವಿನಂತಿ ಮಾಡ್ತೀವಿ. ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಮತ್ತೊಮ್ಮೆ ನಾನು ನಮ್ಮ ಮಾಧ್ಯಮದ ಪ್ರತಿನಿಧಿಗಳಿಗೂ ಕೂಡ ನಿಮ್ಮ ಸೇವೆಯನ್ನು ಕೇಳ್ತೀನಿ. ಹೇಳಿ,
ಯಾತ್ರೆ ಎಲ್ಲಿಂದ ಎಲ್ಲಿ ತನಕ?
ಅದು ಮುಂದೆ ಹೇಳ್ತಾರೆ ಅಧ್ಯಕ್ಷರು, ಅದೆಲ್ಲ ಮಾಹಿತಿಯನ್ನು ಕೂಡ ಅದು ಹೇಳ್ತಾರೆ.
ಸರ್, ಈಗ
ನಿಮ್ದೇನಾದರೂ ನನಗೆ ಪ್ರಶ್ನೆ ಇದ್ರೆ ಕೇಳ್ಬೋದು.
ಅಲ್ಲ, ಕದನ ವಿರಾಮದ ಬಗ್ಗೆ ದಿಢೀರ್ನ ಆಯ್ತು, ಅದ್ರ ಬಗ್ಗೆ ಸರ್ಕಾರ ಸ್ಪಷ್ಟಪಡಿಸಿಲ್ಲ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಯಾವ ಕಾರಣಕ್ಕೆ ಅಲ್ಲ, ಕದನ ವಿರಾಮ ದಿಢೀರ್ನ ಘೋಷಣೆ ಆಯ್ತಲ್ಲ ಸರ್, ಅದು ಯಾಕಾಯ್ತು ಅನ್ನೋದನ್ನ ಸ್ಪಷ್ಟಪಡಿಸಿಲ್ಲ ಸರ್ಕಾರ ಅಂತ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಏನು ಸ್ಪಷ್ಟಪಡಿಸಿಲ್ಲ ನೋಡಿ, ಎಲ್ಲನೂ ಕೂಡ ಇಂಥ ಒಂದು ಸಮಯದಲ್ಲಿ, ಇಂಥ ಒಂದು ಸನ್ನಿವೇಶದಲ್ಲಿ ಎಲ್ಲರೂ ಕೂಡ ಬಹಿರಂಗ ಮಾಡೋದು ಭಾಳ ಸುಲಭ ಅಲ್ಲ. ಸೂಕ್ತ ಸಮಯದಲ್ಲಿ ಎಲ್ಲನೂ ಕೂಡ ಬಹಿರಂಗ ಮಾಡ್ತಾರೆ.
ಅಲ್ಲ, ಯಾಕೆಂದ್ರೆ ಸರ್, ಅಲ್ಲ, ಯಾಕೆಂದ್ರೆ ಟ್ರಂಪ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ನನ್ನ ಮಧ್ಯಸ್ಥಿಕೆಯಲ್ಲಿ ಅದು ನಿಲ್ತು ಅಂತ. ಅದ್ರ ಬಗ್ಗೆ ಪ್ರಧಾನಿ
ಭಾಳ ಸ್ಪಷ್ಟವಾಗಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಪಾಕಿಸ್ತಾನದ ಒಂದು ಸೇನಾಪಡೆಯ ಪ್ರತಿನಿಧಿಗಳು ನಮ್ಮ ಡಿಫೆನ್ಸ್ ಹೆಡ್ಗೆ ಕರೆ ಮಾಡೋ ಮೂಲಕ ಈ ಸೀಸ್ ಫೈರನ್ನು ವಿನಂತಿ ಮಾಡಿರ್ತಕ್ಕಂಥದ್ದು. ನಮ್ಮ ಸೇನಾಪಡೆಯ ಏನು ಹೆಡ್ಸ್ಗಳಿದ್ದಾವೆ, ನಾಯಕರು ಇದ್ದಾರೆ, ಅವ್ರು ಹೇಳಿದ್ದಾರೆ. ಅದೇ ಇವಾಗ ಇರುವಂಥದ್ದು ಮಾಹಿತಿ.
ಅಲ್ಲ, ಅವ್ರು ಹೇಳಿದ್ದಾರೆ ಪ್ರಧಾನಮಂತ್ರಿಗಳು ಸ್ಪಷ್ಟಪಡಿಸಿಲ್ಲ ಅದ್ರ ಬಗ್ಗೆ, ಟ್ರಂಪ್ ಹೇಳಿಕೆ ಬಗ್ಗೆ ಸ್ಪಷ್ಟಪಡಿಸಿಲ್ಲ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇದೆ.